ಒಂದ್ ಕಡೆ ಬಿಜೆಪಿ ಜೆಡಿಎಸ್ ರಾಜ್ಯ ಸರ್ಕಾರದ ವಿರುದ್ಧ ಪಾದಯಾತ್ರೆಯನ್ನ ಮಾಡ್ತಾ ಇದ್ರೆ, ಮತ್ತೊಂದ್ ಕಡೆ ಸಿಎಂ Siddaramaiah ಇದ್ಯಾವುದನ್ನು ಕೂಡ ಕೇರ್ ಮಾಡ್ತಾ ಇಲ್ಲ. ನೆರೆ ಪ್ರದೇಶಗಳಿಗೆ ಭೇಟಿ ಕೊಡುವ ಮೂಲಕ ಜನರ ಸಂಕಷ್ಟವನ್ನ ಆಲಿಸ್ತಾ ಇದ್ದಾರೆ. belagavi ಜಿಲ್ಲೆಯಲ್ಲೂ ಕೂಡ ಮಳೆಯ ಅವಾಂತರಗಳು ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಹೀಗಾಗಿ ನಾಳೆ belagavi ಜಿಲ್ಲೆಗೆ ಸಿಎಂ Siddaramaiah ನವರು ಭೇಟಿ ಕೊಡ್ತಾರೆ. ಕೊಡಗು ಕೂಡ ಭೇಟಿ ಕೊಟ್ಟರು, ಶಿರಾಡಿ ಘಾಟ್ನಲ್ಲೂ ಕೂಡ ವೀಕ್ಷಣೆ ಮಾಡಿದ್ರು. ಜನರ ಸಮಸ್ಯೆ ಜೊತೆಗೆ ಏನೇನ್ ನಷ್ಟ ಆಗಿದೆ ಅದ್ರ ಬಗ್ಗೆ ಮಾಹಿತಿ ಪಡ್ಕೊಂಡಿದ್ದಾರೆ. ನಾಳೆ belagavi ಯತ್ತ ಸಿಎಂ Siddaramaiah ನವರು ಪ್ರಯಾಣವನ್ನ ಬೆಳೆಸ್ತಾರೆ. ಕೃಷ್ಣಾ, ಘಟಪ್ರಭಾ ನದಿಗಳಿಂದಾಗಿ ಆಗಿರುವಂತಹ ಹಾನಿಯನ್ನ ಪರಿಶೀಲನೆ ಮಾಡ್ತಾರೆ. ಬಿಜೆಪಿ ಶಾಸಕ ರಮೇಶ್ ಜಾರಕಿಹೊಳಿ ಕ್ಷೇತ್ರದಿಂದ ಸಿಎಂ Siddaramaiah ನವರು ಪ್ರವಾಸವನ್ನ ಶುರು ಮಾಡ್ತಾರೆ. ಗೋಕಾಕ್ ತಾಲೂಕಿನಲ್ಲಿ ನೆರೆ ಪ್ರದೇಶ ಕಾಳಜಿ ಕೇಂದ್ರಕ್ಕೂ ಕೂಡ ಭೇಟಿಯನ್ನ ಕೊಡ್ತಾರೆ ಸಿಎಂ Siddaramaiah ನವರು. ಈಗಾಗಲೇ belagavi ಜಿಲ್ಲೆಯಾದ್ಯಂತ ಚಿಕ್ಕೋಡಿ, ನಿಪ್ಪಾಣಿ ಇಲ್ಲೆಲ್ಲದೂ ಕೂಡ ಇಲ್ಲೆಲ್ಲ ಕೂಡ ಈ ಮಹಾರಾಷ್ಟ್ರದ ಪಶ್ಚಿಮ ಘಟ್ಟ ಪ್ರದೇಶಗಳಲ್ಲಿ ನಿರಂತರ ಮಳೆ ಆಗ್ತಾ ಇರೋದ್ರಿಂದ ಈ belagaviಯಾದ್ಯಂತ ಕೂಡ ಪ್ರವಾಹದ ಆತಂಕ ಶುರುವಾಗಿದೆ. ಅನೇಕ ಗ್ರಾಮಗಳು ಮುಳುಗಡೆ ಆಗಿದ್ದಾವೆ, ಐವತ್ತಕ್ಕೂ ಹೆಚ್ಚು ಸೇತುವೆಗಳು ಮುಳುಗಡೆ ಆಗಿದ್ದಾವೆ. ಹೀಗಾಗಿ ಸಂಪರ್ಕ ಕೂಡ ಕಡಿತ ಆಗಿರೋದ್ರಿಂದ ಜನರನ್ನ ಕಾಳಜಿ ಕೇಂದ್ರಗಳತ್ತ ಶಿಫ್ಟ್ ಮಾಡಲಾಗಿದೆ. ಹಾಗಾಗಿ ಕಾಳಜಿ ಕೇಂದ್ರಗಳಿಗೂ ಕೂಡ ಸಿಎಂ Siddaramaiah ನವರು ಭೇಟಿ ಕೊಡ್ತಾರೆ. ಜೊತೆಗೆ ಗೋಕಾಕ್ ತಾಲೂಕಿನಲ್ಲಿ ನೆರೆ ಪ್ರದೇಶ ಏನಿದೆ ಅಲ್ಲೂ ಕೂಡ ವೀಕ್ಷಣೆ ಮಾಡ್ತಾರೆ. ಇನ್ನು ರಮೇಶ್ ಜಾರಕಿಹೊಳಿ ಅವರ ಕ್ಷೇತ್ರದಿಂದಾನೆ, ಗೋಕಾಕ್ನಿಂದಾನೆ ಅವರ ಸಿಎಂ Siddaramaiah ನವರ ಪ್ರವಾಸ ಕೂಡ ಆರಂಭವಾಗುತ್ತೆ. ಈಗಾಗಲೇ ಮಡಿಕೇರಿಗೆ ಹೋಗಿ ಬಂದಿದ್ದಾರೆ, ಕೊಡಗುಗೆ ಹೋಗಿ ಬಂದಿದ್ದಾರೆ. ಅದಾದ ಬಳಿಕ ನಿನ್ನೆ ಶಿರಾಡಿ ಘಾಟ್ನಲ್ಲೂ ಕೂಡ ಬೆಳೆ ಹಾನಿ ಅದೇ ಜೊತೆಗೆ ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಭೇಟಿ ಕೊಟ್ಟಿದ್ರು. ನಾಳೆ belagavi ಯತ್ತ ಸಿಎಂ Siddaramaiah ನವರು ಪ್ರಯಾಣ ಬೆಳೆಸ್ತಾರೆ.